ಸಾರ್ವಜನಿಕರ ಪರವಾಗಿ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತ ಪ್ರಯತ್ನ ಮಾಡಿದ್ದೇವೆ, ಆಯ್ತಾ? ಅಧಿಕಾರಿಗಳು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು, ಸಾರ್ವಜನಿಕ ಪರವಾಗಿ ಕೆಲಸ ಮಾಡಬೇಕು. ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ, ಅಧಿಕಾರಿಗಳಿಗೆ ಮಾಹಿತಿ ಕೊಡೋದಕ್ಕೆ ನಾನಾ ಮಾಧ್ಯಮಗಳಿದ್ದಾವೆ. ಫೋನ್ ಮಾಡ್ಬೋದು, ಪತ್ರ ಬರಿಬೋದು, ವಿಡಿಯೋ ಕಳಿಸ್ಬೇಕು. ಅದನ್ನು ನಾವು ಅವ್ರ ಗಮನಕ್ಕೆ ತಗೊಂಡು ಬಂದಿದ್ದೇವೆ. ನನ್ನ ಕ್ಷೇತ್ರದಲ್ಲಿ ಜನ ಸಮಸ್ಯೆ ಗಮನಕ್ಕೆ ತಗೊಂಡು ಬಂದಿದ್ದಾರೆ, ಇದನ್ನು ಅಟೆಂಡ್ ಮಾಡಿದ್ದೀವಿ ಅಂತ. ಅದಕ್ಕೆ ನೀವು ಯಾರು ಏನೇನೋ ಬಣ್ಣ ಕೊಟ್ಟರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾವು ಜನಗಳ ಕೆಲಸ ಸರ್ಕಾರದಲ್ಲಿ ಆಗಬೇಕು, ಆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈಗ ನಿಮಗೆ ಕೆಲಸ ಆಗಬೇಕಾ ಅಥವಾ ಕೆಲಸ ಆಗೋದ್ರ ಬಗ್ಗೆ ಬರೀ ಚರ್ಚೆ ಆಗಬೇಕಾ? ಜನಕ್ಕೆ ಸಮಸ್ಯೆ ಪರಿಹಾರ ಆಗಬೇಕು. ಯಾವ ಮಾಧ್ಯಮದಿಂದ ಆಗುತ್ತೆ, ಯಾವ ಮೂಲದಿಂದ ಆಗುತ್ತೆ, ಅದು ಎರಡನೇ ವಿಷಯ. ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳಿದ್ದಾವೆ, ಅದು ಸರಿ ಆಗಬೇಕು ಅನ್ನೋದು ಜನಗಳ ಬಯಕೆ. ಜನಪ್ರತಿನಿಧಿಯಾಗಿ ಜನಗಳ ಪರವಾಗಿ ಕೆಲಸ ಮಾಡಿದ್ದೇನೆ. ನಾನು BBMP ಕಮಿಷನರ್ಗೂ ಕೂಡ ಈ ರಸ್ತೆ ವಿಷಯದಲ್ಲಿ ಒಂದಲ್ಲ ನಾಲ್ಕಾರು ಬಾರಿ ಅವರಿಗೆ ಸೂಚನೆ ಕೊಟ್ಟಿದ್ದೆ. ಆದರೆ ಅಲ್ಲಿ ಮಳೆ ಬಂದು ಬಂದು ಮತ್ತೆ ಮತ್ತೆ ಪದೇ ಪದೇ ಹಾಳಾಗ್ತಾ ಇದೆ. ಜೊತೆಗೆ ಅಲ್ಲಿ ಮೆಟ್ರೋ ಕೆಲಸ ನಡೀತಾ ಇದೆ. ಮೆಟ್ರೋ ಕೆಲಸ ನಡೀತಾ ಇರೋದ್ರಿಂದ ಟ್ರಾಫಿಕ್ಕು ಸರ್ವಿಸ್ ರೋಡ್ಗೆ ಡೈವರ್ಟ್ ಆಗಿದೆ. ಡೈವರ್ಟ್ ಆಗಿರೋದ್ರಿಂದ ಇನ್ನೂ ಹಾಳಾಗ್ತಾ ಇದೆ. ಇದನ್ನು ನಾನು ಈ ಹಿಂದೆನೂ ಕೂಡ ಕಮಿಷನರ್ ಅವರ ಗಮನಕ್ಕೆ ತಗೊಂಡು ಬಂದಿದ್ದೆ, ಫೋನಲ್ಲಿ ಮಾತಾಡಿದ್ದೆ. ಅವರಿಗೆ ಒಂದು ಚಿತ್ರಣವನ್ನು ಕಳಿಸ್ಕೊಟ್ರೆ ಅವರಿಗೂ ಕೂಡ ಇದು ಅವ್ರ ಗಮನದಲ್ಲಿ ಇರುತ್ತೆ ಅನ್ನೋ ಉದ್ದೇಶದಿಂದ ಒಟ್ಟಾರೆ ಬೆಂಗಳೂರಿನಲ್ಲಿ ಸಾರ್ವಜನಿಕರಿಗೆ ಸೌಲಭ್ಯದ ದೃಷ್ಟಿಯಿಂದ ಕೆಲಸ ಆಗಬೇಕು.